ಮೂರು ಭಾಗಗಳಾಗಿದೆ. ಕಾಂಗ್ರೆಸ್ ಅಲ್ಲಿ ಆ ಥರ ಏನೂ ಇಲ್ಲ. ಊಟಕ್ಕೆ ಹೋಗೋದು ಇಲ್ಲ, ಊಟ ಮಾಡೋದು ಜೊತೆಯಲ್ಲಿ ಅದೇನು ವಿಶೇಷ ಅಲ್ಲ, ಎಲ್ಲರೂ ಕೂಡ ಮಾಡ್ತೀವಿ. ನಾವು ಕೂಡ ಮೊನ್ನೆ ಬೆಳಗಾಮಲ್ಲಿ ಶಾಸಕ ಸೆಷನ್ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರುಗಳು ಸೇರ್ಕೊಂಡು ಎಲ್ಲೋ ಒಂದು ಕಡೆ ಊಟ ಮಾಡಿದ್ವಪ್ಪ. ಅದಕ್ಕೊಂದು ಬಣ್ಣ ಕಟ್ಟಿದ್ರೆ ಆಗ್ತದಾ? ಫ್ರೆಂಡ್ಶಿಪ್ ಅದು. ನಮ್ಮ ಮನೆಗೆ ಹೋಗ್ಬೋದು, ನಾವು ಅವ್ರ ಮನೆಗೆ ಬರ್ಬೋದು, ಇಲ್ಲ ಅವ್ರು ಊಟಕ್ಕೆ ಕರೆದ್ರೆ ನಾವು ಹೋಗ್ಬೋದು, ಅವ್ರನ್ನ ನಾವು ಕರೆದ್ರೆ ಅವರು ಬರ್ಬೋದು. ಈ ಬಿಜೆಪಿ ಅವ್ರಿಗೆ ಎದುರಕ್ಕೆ ಕೂತ್ರೆ ಇನ್ನೇನು ಇಲ್ಲ. ಹೇಳಿ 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 ಮೊನ್ನೆ ಕರ್ನಾಟಕ ರಾಜ್ಯ 3 ರಿಸಲ್ಟ್ ಕೊಟ್ಟಿದ್ದಾರೆ. ಇವ್ರ ಕತೆ ಹೆಂಗಿದೆ, ಮೂರು ಭಾಗ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಮತ್ತು DK Shivakumar ಅವರು, ಇವರ ನೇತೃತ್ವದಲ್ಲಿ ತುಂಬ ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಏನು ಡಿಫರೆನ್ಸೇ ಇಲ್ಲ.
ಸರ್, ಜೆಡಿಎಸ್ 11 ಶಾಸಕರು ಬರೋದಕ್ಕೆ ರೆಡಿ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ ಕಾಂಗ್ರೆಸ್.
ನೋಡಿ, ಇವತ್ತು ಜೆಡಿಎಸ್ ಒಂದೇ ಅಲ್ಲ, ನನ್ನ ಮಾಹಿತಿ ನನ್ನ ಪ್ರಕಾರ ಬಿಜೆಪಿ ಅವರು ಕೂಡ ಸುಮಾರು ಜನ ಶಾಸಕರುಗಳು ಇವತ್ತು ಬಿಜೆಪಿ ವಾತಾವರಣ ನೋಡಿಕೊಂಡು ಇವತ್ತು ಕಾಂಗ್ರೆಸ್ನ ಒಗ್ಗಟ್ಟು ಮತ್ತು ದೇಶದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬರಬೇಕಾಗ್ತದೆ. ಮತ್ತು ರಾಜ್ಯದಲ್ಲಿ ಕೂಡ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮಗಳೇನಿದೆ ಸಾಮಾನ್ಯ ಜನ ಬಡವರಿಗೆ, ಅದು ಪರ ಇದ್ದಾರೆ. ಸುಮಾರು ಜನ ಬಿಜೆಪಿಯವರು ಬರ್ತಾರೆ, ಜೆಡಿಎಸ್ ಅವರು ಬರ್ತಾರೆ, ನೋಡ್ತಾ ಇರ್ರಿ. ಕೇಂದ್ರ ನಾಯಕರನ್ನ, ರಾಜ್ಯದ ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ. ನಮ್ಮ ಜಿಲ್ಲೆಯಲ್ಲಿ 4 ಜನ ಶಾಸಕರು ಗೆದ್ದಿದ್ದೀವಿ. ಕಾಂಗ್ರೆಸ್ ಶಾಸಕರು ಎರಡೆರಡು ಬಾರಿ ಗೆದ್ದಿರುವಂಥ ಶಾಸಕರಲ್ಲಿದ್ದೀವಿ. ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ. ಒಳ್ಳೆ ಸರ್ಕಾರ ಇದೆ, ಒಳ್ಳೆ ಮುಖ್ಯಮಂತ್ರಿಗಳಿದ್ದೀರಿ, ಪಕ್ಷದ ಅಧ್ಯಕ್ಷರಿದ್ದೀರಿ. ಇಲ್ಲಿ ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ತುಂಬಾ ಶಕ್ತಿಯುತವಾಗಿದೆ. ನಮ್ಮ ಜಿಲ್ಲೆಗೆ ಮಂತ್ರಿ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸರ್, ಈಗ ಜೆಡಿಎಸ್ ಲಿಸ್ಟಲ್ಲಿ ಸಮೃದ್ಧಿ ಮಂಜೂರು ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ.
ಹೆಸರಲ್ಲ, ಜೆಡಿಎಸ್ ಅವರಲ್ಲ, ಬಿಜೆಪಿ ಜೆಡಿಎಸ್ ಅಲ್ಲೂ ಕೂಡ ಸುಮಾರು ಜನ ಶಾಸಕರುಗಳು ಕಾಂಗ್ರೆಸ್ ಹೈಕಮಾಂಡ್ ಹೂ ಅಂದ್ರೆ, ಮುಖ್ಯಮಂತ್ರಿಗಳು ಹೂ ಅಂದ್ರೆ, DK Shivakumar ಹೂ ಅಂದ್ರೆ ಸುಮಾರು ಜನ ಬರ್ತಾರೆ. ನನಗೂ ಮಾಹಿತಿ ಇದೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ಇದ್ದಾರಾ ಸರ್ ಯಾರಾದರೂ?
ಸುಮಾರು ಜನ ಇದ್ದಾರೆ, ಹೆಸರು ಹೇಳಕ್ ನಾನಾಗೋದಿಲ್ಲ.
ಅಲ್ಲ, ಇದ್ದಾರಾ ಸರ್ ಒಟ್ಟಿನಲ್ಲಿ?
ಇದ್ದಾರೆ, ಎಲ್ಲ ಇದ್ದಾರೆ.
ನಮ್ಮ ಜಿಲ್ಲೆನಲ್ಲೂ ಇದ್ದಾರೆ,
ನಮ್ಮ ಜಿಲ್ಲೆಯಲ್ಲೂ ಇದ್ದಾರೆ, ಬೇರೆ ಜಿಲ್ಲೆಗಳಲ್ಲೂ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಬೇಕು ಅಂತಿದ್ದಾರೆ.